ಅದರಲ್ಲೇ ಚಿಕ್ಕ ಚಿಕ್ಕ ಮಕ್ಕಳ ಪೊಲೀಸ್ನವರು.
ಈಜ್ಕೊಂಡ್ಬಿಡೋದು ಸರ್ ಇಲ್ಲ.
ಇಲ್ಲಿ ನೋಡಿ, ಹಿಂಗಿರುತ್ತೆ ಇದು.
ತೆಗೀರಿ.
ಎತ್ಕೊಂಡ್ಬಿಡಪ್ಪ.
ಹಾಕಿದ್ರೆ ಸಿಗ್ಲಿಲ್ಲ.
ಇದನ್ನ ಫೋಟೋ ಹೊಡ್ಕೊಂಡು ಇಲ್ಲಿ ಯಾವುದೇ ಇದರಲ್ಲಿ ಇದು ಹೊಸದು ಖರೀದಿ ಆಗಿದೆ.
ಸರಿ.
ಸರಿ,
ಇಲ್ಲ ಇಲ್ಲ.
ನಿಮ್ಮ ಮನಸ್ಸಿಗೆ ಏನಮ್ಮ?
ಡಾಗ್ ಸ್ಕ್ವಾಡ್ ಏನಾದ್ರು ಬಂದಿತ್ತು ಸರ್? ಎಲ್ಲ ಬಂದು
ಈ ಬೀರೆಲ್ಲ ಓಪನ್ ಇತ್ತು ಸರ್ ಇದು.
ನಾವು
ನೋಡಿ, ಇದು ಅವ್ರದೇ ಫಿಂಗರ್ ಪ್ರಿಂಟ್ ಇದು. ಆಯಲ್ ಅವ್ರದೇ ನೋಡಿ. ಇದು ಕೈ, ಇದು ಇದೆಲ್ಲ ಕೈ.
ಲಿಫ್ಟ್ ಮಾಡಿದಾರೆ ಅಲ್ಲಿ.
ಇದೆಲ್ಲ ಈ ಬೀಗನೂ ಹಾಕಿ ಲಾಕು ಹಾಕವ್ರೆ.
ಇವ್ರು ನಮ್ಮ ETV ಬಿಡಿ ಇವ್ರ.
ಹೇಳಪ್ಪ, ಏನೇನಿತ್ತು ಹೇಳವ, ಏನೇನಿತ್ತು ಹೇಳವ.
ಆಮೇಲೆ ಕಳ್ತನ ಆಗದ. ನಾವು ಇರಲಿಲ್ಲ, ಊರಿಗೆ ಹೋಗಿ ನಮ್ಮ ತಾಯಿ ಮನೆಗೆ ಹೋಗಿದ್ದೆ, ಆಲೂರು. 15 ಲಕ್ಷ ರೂಪಾಯಿ ಚಿನ್ನ ಹೋಗದಾನೆ, ಬೆಳ್ಳಿ ಸಾಮಾನು ಅರ್ಧ ಕೆಜಿ.
ಹ್ಞೂ, ಮದುವೆಗೆ ಮಾಡಿಸಿದ್ದು. ನಮ್ಮ ಮನೆಯವರಿದ್ದಾಗ ಸೈಟ್ ಮಾರ್ಬಿಟ್ಟು ಮಾಡಿಸಿದ್ರು ಅನ್ನಿ. ಸೈಟ್ ಮಾರ್ಬಿಟ್ಟು ಅದರಲ್ಲಿ ನನ್ನ ಮಗಳಿಗೆ ಮುಂದಕ್ಕೆ ಮಾಡ್ಸೋಕ್ಕಾಗಲ್ವ, ಎಲ್ಲ ಮಾಡಿಸಿಟ್ಬಿಡು ಅಂದ್ಬಿಟ್ಟು ಮಾಡಿಸಿಟ್ಟಿದ್ರು ಅನ್ನಿ.
ಕೋವಿಡ್ ಟೈಮಲ್ಲೂ ಹೊರ್ಟೋದ್ರು.
ಅವರು ನಮ್ಮ ಮನೆಯವರು ಚೆನ್ನಾಗಿದ್ದಾಗಲೇ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು ಅನ್ನಿ.
ಕೋವಿಡ್ ಟೈಮ್
ನಮ್ಮ ಮನೇಲಿ ನಾನು ಒಬ್ಬಳೇ ಇದ್ದಿದ್ದು. ನಾನು ಹಬ್ಬಕ್ಕೆ ಅಂದ್ಬಿಟ್ಟು ನೆನ್ನೆ ನೈಟು, ಮೊನ್ನೆ ನೆನ್ನೆ ಬೆಳಗ್ಗೆ ಹೋದೇನೆ. ನೈಟು ಬೆಳಗ್ಗೆ ಹಂಗೆ ಆಗದ ಅಂದ್ಬಿಟ್ಟು ನಮ್ಮ ಇದ್ದವ್ರು ಫೋನ್ ಮಾಡಿದ್ರು ಅನ್ನಿ. ಯಾಕೆ ಡೋರ್ ಹಾಕ್ಬಿಟ್ಟೋಗಿಲ್ವಲ್ಲ ನೀವು, ತೆಗೆದ್ಬಿಟ್ಟೋಗಿದ್ರಲ್ಲ ಅಂತ. ಇಲ್ಲ, ನಾನು ಹಾಕ್ಬಿಟ್ಟು ಬಂದಿದ್ದೆ ಅಂತಂದೇನೆ. ಬಂದು ನೋಡೋ ತನಕ ಎಲ್ಲ ಓಪನ್ ಆಗಿತ್ತು ಅನ್ನಿ. ಅದನ್ನೆಲ್ಲ ಹ್ಞೂ ಬೀರಲ್ಲಿ ಎಲ್ಲ ಎತ್ಕೊಂಡು ಹೊರ್ಟೋಗಾರನಿ. ಎಲ್ಲನೂ ಲಾಕ್ ಮಾಡ್ಕೊಂಡೋಗಿದ್ದೇನೆ ಚೆನ್ನಾಗಿ. ದುಡ್ಡಿರಲಿಲ್ಲ, ಬರೀ ಒಡವೆನೇ. ಒಡವೆ 30 ಜೊತೆ ಓಲೆ, 2 4 ಬಾಳ, 4 ನೆಕ್ಲೆಸು, 2 ಚೈನು ಇಷ್ಟಿತ್ತು. ಉಂಗುರ, ಲಾಂಗ್ ಚೈನ, ಆಮೇಲೆ ಒಂದು 10 ಒತ್ತು ಉಂಗುರ, ಒಂದು 15 ಲಕ್ಷ ಆಗ್ಬೋದು.
ಸರಿ, ಈಗ ಮಾಡ್ಸಕ್ಕೆ ಒಂದು 20 ಆಯ್ತು.
ಶೋಭಾ.